ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸಾಯಂಕಾಲ ಆಗಿದೆ, time seven thirty seven forty five ಹತ್ತತ್ರ ಆಗಿದೆ ಟೈಮು. ಇವಾಗ ನಾವು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಇವತ್ತು ಬಂದು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಆನಂತರ ಇಲ್ಲಿಂದ ಪೂಜೆ ಮಾಡಿಸ್ಕೊಂಡು ನಂತರ ಗಣೇಶನ ದೇವಸ್ಥಾನಕ್ಕೂ ಕೂಡ ಹೋಗೋಣ ಅಂತ ಹೇಳಿದ್ಲು ಮಗಳು. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಂತರ ಗಣೇಶನ ದೇವಸ್ಥಾನಕ್ಕೂ ಕೂಡ ಹೋದ್ವಿ. ನಾನು ಅಷ್ಟು ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇವಾಗ ಸುಮಾರು ಸತಿ ಹೇಳಿದ್ದೀನಿ ನಿಮ್ಮ ಜೊತೆ ಕಂಟಿನ್ಯೂಸ್ ಆಗಿ ಹಾಕ್ತೀನಿ ವಿಡಿಯೋಸ್ ಇನ್ನು ಮುಂದೆ ಅಂತ, ಆದರೆ ಹಾಕೋಕ್ಕಾಗ್ತಾಯಿಲ್ಲ. ಎಷ್ಟೋ ಪ್ರಯತ್ನ ಪಟ್ಟರು ಏನಾದರೂ ಒಂದು ಪ್ರಾಬ್ಲಮ್ಮು ಏನಾದರೂ ಒಂದು ತೊಂದರೆ ಬರ್ತಾನೆ ಇರುತ್ತೆ. ಓಕೆ, ಅದ್ರ ಮಧ್ಯೆ ನಾನು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡು ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಹಾಗೆ ಇವಾಗ ನಾವು ಬಂದಿದ್ದೀವಿ ಗಣೇಶ ಟೆಂಪಲ್ಗೆ. ಸ್ವಲ್ಪ ಇಲ್ಲೂ ಕೂಡ ಪೂಜೆ ಮಾಡಿಸ್ಕೊ, ಮಗಳು ಇಲ್ಲಿ ಬರೋಕ್ಕೆ ಇಷ್ಟಪಟ್ಲು, ಅದಕ್ಕೋಸ್ಕರ ಬಂದ್ವಿ. ಇದು ಬಂದು ನೆಕ್ಸ್ಟ್ ಡೇ ದಿನದ ಲಾಗು. ಇಲ್ಲೇ ನಮ್ಮ ನ ಪಕ್ಕದ ಮನೆಯವ್ರ ನೈಬರ್ಸು ಬಿದಿರು ಕಳೆ ಕೊಟ್ಟಿದ್ದರು, ಅದನ್ನು ಇವತ್ತು ಪಲ್ಯ ಮಾಡೋಣ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಕಾಳುಗಳು ಕೂಡ ಎಲ್ಲ ಥರದ ಕಾಳುಗಳು ಕೂಡ ನೆನಾಕಿದೆ. ಸಾಂಬಾರು ಮಾಡು ಅಂದರು, ಸಾಂಬಾರು ಮಾಡಿದ್ರೆ ಮಕ್ಕಳೆಲ್ಲ ತಿನ್ನಲ್ಲ, ಪಲ್ಯ ಥರ ಮಾಡಿಬಿಟ್ರೆ ಚಪಾತಿ ಜೊತೆ ತಿಂತಾರೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಲೇ ತುಂಬ ವರ್ಷಗಳಾಗಿತ್ತು ಇದನ್ನು ಪಲ್ಯ ಮಾಡಿದ್ದೆ ಒಂದು ಸರ್ತಿ. ತುಂಬ ವರ್ಷಗಳಾದ ನಂತರ ಇವತ್ತು ಮತ್ತೆ ನಾನು ಬಿದಿರು ಕಳೆದು ಪಲ್ಯ ಮಾಡ್ತಾಯಿದ್ದೀನಿ. ಸುಮಾರು ಜನ ಸಾಂಬಾರು ಮಾಡ್ತಾರೆ, ನನಗೂ ಕೂಡ ಅಷ್ಟಾಗಿ ಇಷ್ಟ ಆಗಲ್ಲ ಸಾಂಬಾರು ಒಂಥರ. ಯಾಕೆಂದರೆ ಡೈಲಿ ತಿನ್ನೋ ಪದಾರ್ಥ ಆದರೆ ಇಷ್ಟಪಟ್ಟು ತಿಂತೀವಿ, ಇದು ಅಪರೂಪ. ಒಂದು ಹೆಲ್ತಿಯಾದಂಥ ಫುಡ್ಡು ಅಂದರೆ ಒಂಥರ ಬೇಜಾರಂತ ಕೂಡ ಅನಿಸುತ್ತೆ ಸಾಂಬಾರಲ್ಲಿ ತಿನ್ನೋಕ್ಕೆ. ಅದಕ್ಕೋಸ್ಕರ ಗಟ್ಟಿಯಾಗಿ ಪಲ್ಯ ಮಾಡಿಬಿಟ್ರೆ ಎಲ್ಲ ಥರದ ಕಾಳುಗಳು ನೋಡ್ತಾ ಇರ್ಬೋದು. ಒಂದು ಐದು ಥರದ ಕಾಳುಗಳು ನೆನಾಕಿದ್ದೆ ನಾನು ಮೊಳಕೆ ಕಟ್ಟೋಣ ಅಂತ. ಆಮೇಲೆ ಇದು ಬಿದಿರು ಕಳೆ ಕೊಟ್ಟರಲ್ಲ, ಅದಕ್ಕೆ ಹಾಕಿ ಪಲ್ಯ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಬಿದಿರು ಕಳೆ ಕಟ್ ಮಾಡಿ ಅದನ್ನು ಸ್ವಲ್ಪ ತೊಳೆಯೋಣ ಅಂತ ಹಾಕಿಟ್ಟಿದ್ದೀನಿ. ಇಲ್ಲಿ ಕಾಳುಗಳು ಕೂಡ ಚೆನ್ನಾಗಿ ನೆಂದಿದೆ. ಬನ್ನಿ, ಪಲ್ಯನ ಅಷ್ಟಾಗಿ ನಾನು ಕ್ಲಿಯರಾಗಿ ನಾನು ಶೇರ್ ಮಾಡ್ಕೋತಾ ಇಲ್ಲ, ಏನೆಲ್ಲ ಹಾಕ್ತಾಯಿದ್ದೀನಿ ಇಂಗ್ರೀಡಿಯೆಂಟ್ಸ್ ಅಂತ ಮಾತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಪಲ್ಯ ಕೂಡ ಆಯಿತು. ಸ್ವಲ್ಪ ಗಟ್ಟಿಯಾಗಿ ಪಲ್ಯ ಮಾಡಿದ್ದೆ ನಾನು ಚಪಾತಿಗೆ. ನೈಟು ಇದನ್ನು ಮಾಡಿದ್ದಿದ್ದು, ನೈಟು ಈ ಪಲ್ಯ ಮಾಡಿ ಚಪಾತಿ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಆದರೆ ಸ್ವಲ್ಪ ಹೆಲ್ತಿ ಫುಡ್ಡು ಅಂದಮೇಲೆ ಅದ್ರದ್ದು ಒಂಥರ ಟೇಸ್ಟ್ ಬೇರೆ ಥರನೇ ಇರುತ್ತೆ, ಅದೇ ಥರ ಇತ್ತು. ಮಕ್ಕಳು ಕೂಡ ಈ ಸತಿ ಇಷ್ಟಪಟ್ಟು ತಿಂದರು ಅನ್ನೋದಕ್ಕಿಂತ ತಿನ್ನಿಸಿದ್ವಿ, ತಿನ್ನಬೇಕು ಒಳ್ಳೆಯದು ಹೆಲ್ತಿಗೆ ಅಂದ್ಬಿಟ್ಟು ಅವರು ಕೂಡ ಹಾಕ್ಕೊಂಡು ಚೆನ್ನಾಗಿ ಊಟ ಮಾಡಿದ್ರು ಚಪಾತಿ ಜೊತೆ. ನಾವು ಕೂಡ ಎಂಜಾಯ್ ಮಾಡಿದ್ವಿ.
ಹೆಲ್ತಿ ಫುಡ್ಡು ಅನ್ನುವಾಗ ಒಂಥರ ಅದು ಟೇಸ್ಟೇ ಬೇರೆ ಇರುತ್ತೆ, ಆದರೂ ತಿನ್ನಲೇಬೇಕು ಅಂತ ಅನ್ಸ್ ಕೂಡ ಅನಿಸ್ತಾ ಇರುತ್ತೆ ಅಲ್ವಾ. ಹಾಗೆ ನಾವು ಕೂಡ ತಿಂದ್ವಿ, ಚೆನ್ನಾಗಿತ್ತು. ಮತ್ತು ಮಾರನೆಗೂ ಕೂಡ ಸ್ವಲ್ಪ ಮಿಕ್ಕಿತ್ತು, ಮಾರನೆಗೂ ಕೂಡ ಚಪಾತಿ ಮಾಡಿ ನಾನು ಬಾಕ್ಸಿಗೆ ಕಟ್ಟಿದ್ದೆ, ತಿಂದಿದ್ರು. ಆದರೆ ಮಗ ತಿಂದಿರಲಿಲ್ಲ, ವಾಪಸ್ ತೊಗೊಂಬಂದಿದ್ದ. ಸ್ಕೂಲಲ್ಲಾದರೆ ತಿಂದ್ಬಿಡ್ತಾನೆ ಅಂತ ನಾನು ಕಟ್ಟಿದೆ, ಅವನು ಮತ್ತೆ ವಾಪಸ್ ತಂದಿದ್ದ. ಓಕೆ, ನೈಟು ತಿಂದ್ರಲ್ಲ ಅದೊಂದು ಖುಷಿ ಇತ್ತು ಅಷ್ಟೇ. ನಾನು ಸ್ತಿಗೆ ಸ್ವಲ್ಪ ಮೊಸರು ಕೂಡ ಹಾಕ್ಕೊತಾ ಇದ್ದೀನಿ, ಏಕೆಂದರೆ ನನಗೂ ಕೂಡ ಈ ಥರ ಎಲ್ಲ ಫುಡ್ಡು ತಿನ್ನೋಕೆ ಒಂಥರ ಅನಿಸುತ್ತೆ. ಆದರೂ ತಿನ್ನಬೇಕು, ಹೆಲ್ತಿ ಫುಡ್ಡು ತಿನ್ನಿದ್ರೆ ಅಲ್ವಾ ನಮಗೂ ಕೂಡ ಹೆಲ್ತ್ ಚೆನ್ನಾಗಿರೋದು ಅನ್ನೋಕ್ಕೋಸ್ಕರ ಸ್ವಲ್ಪ ಮೊಸರು ಅದು ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನೋಣ ಅಂತ ನಾನು ಇಲ್ಲಿ ಮೊಸರು ಹಾಕ್ಕೊಂಡಿದ್ದೀನಿ. ಮಗಳು ಕೂಡ ಮೊಸರು ಬೇಡ ಅಂದ್ಲು, ಅವಳು ಪಲ್ಯ ಜೊತೆನೇ ತಿಂತೀನಿ ಅಂತ ತಿಂತಾ ಇದ್ದಾಳೆ. ಓಕೆ ಬನ್ನಿ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಂತರ ನೆಕ್ಸ್ಟ್ ಡೇ ಏನೆಲ್ಲ ಆಯಿತು ಅಂತ ನೋಡೋಣಂತೆ. ನೆಕ್ಸ್ಟ್ ಡೇ ಮಾರ್ನಿಂಗು ಶನಿವಾರ, ಇದು ಶನಿವಾರ ಮಗಳಿಗೆ ಇವತ್ತು ಮಾರ್ಕ್ಸ್ ಕಾರ್ಡ್ ಇತ್ತು, ಅದಕ್ಕೋಸ್ಕರ ಮಾರ್ಕ್ಸ್ ಕಾರ್ಡ್ಗೆ ಅಂತ ಬಂದಿದ್ವಿ. ಫಸ್ಟ್ ಟೈಮು ಹಸ್ಬೆಂಡ್ ಬಂದಿರೋದು, ಬರ್ತಾ ಇರಲಿಲ್ಲ, ನಾನೇ ಬರ್ತಾಯಿದ್ದೆ ಮಾರ್ಕ್ಸ್ ಕಾರ್ಡ್ಗೆ. ಮಗಳಿಗೆ ಒಂಥರ ಕ್ಯೂರಿಯಾಸಿಟಿ, ಬರ್ತಾ ಇರಲಿಲ್ವಲ್ಲ ಇವತ್ತು ಬಂದ್ಬಿಟ್ಟಿದ್ದಾರೆ ಅಂತ. ಅಲ್ಲಿಂದ ನೆಕ್ಸ್ಟ್ ನಾವು ಮನೆಗೆ ಹೋಗಿ ಅಲ್ಲಿಂದ ಸ್ವಲ್ಪ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾಯಿದೆ ನೆಕ್ಸ್ಟು ಶುಕ್ರವಾರ, ಆದ್ದರಿಂದ ಬಟ್ಟೆ ಶಾಪಿಂಗ್ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಹಾಗೆ ಬೆಳಗ್ಗೆ ತಿಂಡಿ ಕೂಡ ಅವಲಕ್ಕಿ ಮಾಡಿದ್ದೆ, ಅವಲಕ್ಕಿ ತಿಂದಿದ್ವಿ. ಇನ್ನೇನು ನಾವು ಶಾಪಿಂಗ್ ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಊಟದ ಟೈಮು ಆಗಿತ್ತು, ಒಂದೂವರೆ ಎರಡು ಗಂಟೆ ಹತ್ತತ್ರ. ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲಿ ಶಾಂತಿನಗರ ಬಸ್ ಸ್ಟಾಪ್ ಹತ್ರ ಎ ಟು ಬಿ ಹೋಟೆಲ್ಗೆ ಊಟಕ್ಕೆ ಅಂತ ಬಂದಿದ್ವಿ. ಊಟ ಕೂಡ ಮಾಡ್ತಾಯಿದ್ದೀವಿ. ಊಟಕ್ಕೂ ಮುಂಚೆ ಒಂದು ಸೂಪ್ ಕೊಟ್ಟಿದ್ದರು, ವೆಜಿಟೇಬಲ್ ಸೂಪು. ಅದನ್ನು ಮಗಳು ಟೇಸ್ಟ್ ನೋಡ್ತೀನಿ ಅಂತ ನೋಡ್ತಾ ಇದ್ದಾಳೆ, ಬೇಡ ಅಂದ್ಲು, ಆಮೇಲೆ ಟೇಸ್ಟ್ ನೋಡ್ತೀನಿ ಅಂದ್ಬಿಟ್ಟು ನೋಡ್ತಾ ಇದ್ದಾಳೆ. ಊಟ ಬಂದು ಮಗಳು ಅವಳು ನೂಡಲ್ಸ್ ತೊಗೊಂಡಿದ್ಲು, ನಾನು ದೋಸೆ ಕೇಳಿದ್ಲು, ಮಸಾಲೆ ದೋಸೆ ಮಸಾಲೆ ದೋಸೆ ಆಲ್ರೆಡಿ ಊಟದ ಟೈಮ್ ಆಗಿರೋದ್ರಿಂದ ಮಸಾಲೆ ದೋಸೆ ಎಲ್ಲ ಸಿಗಲ್ಲ ಅಂದರು. ಸರಿ ಅಂದ್ಬಿಟ್ಟು ಅವಳು ವೆಜಿಟೇಬಲ್ ನೂಡಲ್ಸ್ ತೊಗೊಂಡ್ಲು. ನಾವೆಲ್ಲರೂ ಕೂಡ ಮೀಲ್ಸ್ ತೊಗೊಂಡ್ವಿ. ಇನ್ನೇನು ಊಟದ ಟೈಮ್ ಅಲ್ವಾ, ಹೊಟ್ಟೆ ತುಂಬ ಊಟ ಮಾಡೋಣ ಇನ್ನೇನು ಅಂದ್ಬಿಟ್ಟು ಊಟ ಮಾಡಿದ್ವಿ. ಊಟ ಮಾಡಾಯಿತು, ನಾವು ಕೂಡ ಶಾಪಿಂಗ್ ಹೊರಟ್ವಿ. ಶಾಪಿಂಗಲ್ಲಿ ಕೂಡ ಅಷ್ಟಾಗಿ ನಾನೇನು ಜಾಸ್ತಿ ವಿಡಿಯೋ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ ಇಲ್ಲಿ ನಾನು ಜಾಯಿನ್ ಮಾಡಿದ್ದೀನಿ. ಬನ್ನಿ ನೋಡೋಣ ಇವಾಗ ನೆಕ್ಸ್ಟು ಎಲ್ಲೆಲ್ಲ ಹೋಗ್ತೀವಿ ಅನ್ನೋದನ್ನ. ಏನು ಡಾಬು ತಗೋತೀಯಾ?
ನಮ್ಮ ಮನೇಲಿ ಇರೋದು ಈ ಥರದ್ದೇನಾ?
ಹ್ಞೂ, ಸಿಂಗಲ್ಲು ಸಿಂಗಲ್ ಐತೆ ಈ ಥರ.
ಅದಾ? ಹೋಗ್ಲಿ ಬಿಡವ.
ಅದು ಇದ್ದಿದ್ದೇ ಇರುತ್ತೆ.
ಚುಮ್ಕಿ ಕೇಳು.
ಅದೇ ಲಾಸ್ಟ್.
ಇದಾ ಏನ್ಕದು? ಎಷ್ಟದು?
ನಿನ್ ಕಿವಿಗೆ ಹೋಗುತ್ತಾ ಖುಷಿ? ಒಂದೇ ತರ ಇದೆ ನೋಡ ಅದು.
ಸೇಮ್ ಅಲ್ಲೈತ್ ನೋಡು.
ಹಾ, ಕೆಳಗಡೆ ಇರೋದು ನೋಡು, ದೊಡ್ಡ ದೊಡ್ಡದು.
ಅದಾ? ಅದೆಲ್ಲ ನನ್ ನಂದೇ ಅದು ಹಿಂಗ್ ಕಾಣಿಸ್ತೈತಿ, ಇದು ಇವಳ್ಗೆ ಹಾಕ್ಬೋದು ನೋಡು.
ಎಷ್ಟು?
ಏಯ್ಟಿ ಅಂತೆ.
ಎರಡೂವರೆ ಕಿಲೋಮೀಟರ್. ಏ, ಒಂದೂವರೆ ಕಿಲೋಮೀಟರ್.
ಅಯ್ಯ ಅಯ್ಯ, ಎಸ್ ಎಮ್ ಸಿಲ್ಕ್ ಹೋಗೋಣ ಬನ್ನಿ.
Are you happy?
ಬಟ್ಟೆ ಶಾಪಿಂಗ್ ಎಲ್ಲ ಆಯಿತು. ಶಾಪಿಂಗ್ ಮಾಡ್ಕೊಂಡು ಇವಾಗ ನಾವು ಕೂಡ ಮನೆಗೆ ಹೊರಟ್ವಿ. ಅಷ್ಟರಲ್ಲಿ ಮಳೆ ಕೂಡ ಬರೋ ಥರ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡಿದೆ. ಮತ್ತು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ನಾವು ಎಲ್ಲರೂ ಕೂಡ ಶಾಪಿಂಗ್ ಬಂದಿದ್ದೀವಿ.
By side. ನಿನ್ನೆ ಬಟ್ಟೆ ಶಾಪಿಂಗ್ ಆಯಿತು, ಇವತ್ತು ಬಂದು ಚಿಕ್ಕಪೇಟೆ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ಆ ಥರ ಎಲ್ಲ ಐಟಮ್ಸ್ ಎಲ್ಲ ತೊಗೋಬೇಕಿತ್ತು, ಅದರಿಂದ ಬಂದಿದ್ದೀವಿ. ನೀವು ಏನೇನೆಲ್ಲ ಶಾಪಿಂಗ್ ಮಾಡ್ತೀವಿ ಅಂತ ನಮಗೂ ಅಷ್ಟಾಗಿ ಒಂದು ಐಡಿಯಾ ಇಲ್ಲ. ಬನ್ನಿ ನೋಡೋಣ ಏನೆಲ್ಲ ಶಾಪಿಂಗ್ ಮಾಡ್ತೀವಿ ಇವತ್ತು ಚಿಕ್ಕಪೇಟೆಯಲ್ಲಿ ಅನ್ನೋದನ್ನ.
ಏ ನಮ್ಮ ಅಮ್ಮಂಗಿದಿ.
ಇವತ್ತು ವೀಕೆಂಡು, ಸಂಡೇ ಲಾಗು ಇದು. ಸಂಡೇ ಆಗಿರೋದ್ರಿಂದ ಮತ್ತು ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಜನ ಅಂದರೆ ಜನ, ಹೋಗೋಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇದ್ದರು. ಹಾಗೆ ಊಟದ ಟೈಮು ಆಗಿತ್ತು, ಊಟ ಏನೂ ಮಾಡಿಲ್ಲ, ಬೆಳಗ್ಗೆ ತಿಂಡಿ ಮಾಡಿದ್ವಿ ಮನೆಯಲ್ಲಿ. ಇಲ್ಲಿ ಸ್ವಲ್ಪ ಬಾದಾಮಿ ಹಾಲೆಲ್ಲ ಚೆನ್ನಾಗಿ ಸಿಗುತ್ತೆ, ಇಲ್ಲಿ ಬಾದಾಮಿ ಹಾಲು ಕುಡಿಯೋಣ ಬನ್ನಿರಿ ಅಂದರು. ಬಾದಾಮಿ ಹಾಲು ಕುಡಿಯೋಣ ಅಂತ ಕುಡಿತಾ ಇದ್ದೀವಿ ಎಲ್ಲರೂ ಕೂಡ.
ಏನ್ ಬೇಕು ಬೇರೆ ತಗೋ, ಜ್ಯೂಸ್ ಏನು ತರ್ತೀಯಾ?
ಊಟದ ಟೈಮ್ ಆಗಿರೋದ್ರಿಂದ ಒಂದು ಸ್ವಲ್ಪ ಎನರ್ಜಿ ಇರಲಿ ಅನ್ನೋದಕ್ಕೋಸ್ಕರ.
Dairy Milk Bobby, Dairy Milk.
ಹಾಗೆ Zoo ಬಾದಾಮಿ ಹಾಲೆಲ್ಲ ಕುಡೀತು. ನಂತರ ನಾವು ಒಳಗಡೆ ಬಂದ್ವಿ, ಚಿಕ್ಕಪೇಟೆ ಒಳಗಡೆ ನೋಡ್ತಾ ಇರ್ಬೋದು. ಇಲ್ಲಿ ಏನು ಒಂದು ಫಂಕ್ಷನ್ಗಳಿಗೆ ಡೆಕೋರೇಟಿಂಗ್ ಐಟಮ್ಸ್ ಎಲ್ಲ ಇಡ್ತಾರಲ್ಲ, ಆ ಒಂದು ಐಟಮ್ಸ್ ಎಲ್ಲ ಇಲ್ಲಿ ಹೊರಗಡೆ ಇಟ್ಟಿದ್ರು, ಅಂಗಡಿ ಹೊರಗಡೆ.
ಕಳ್ಸ ನೋಡಮ್ಮ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡೆ. ನೆಕ್ಸ್ಟು ಶಾಪಿಂಗ್ ಎಲ್ಲ ಆಯಿತು. ಸಾಯಂಕಾಲ ಶಾಪಿಂಗಲ್ಲಂತೂ ನಾನು ವಿಡಿಯೋನೇ ಮಾಡೋಕ್ಕಾಗಲಿಲ್ಲ, ಅಷ್ಟು ರಶ್ ಇತ್ತು. ಊಟಕ್ಕೆ ಅಂತ ಬಂದಿದ್ದೀವಿ, ನಾವು ಬಂದಿದ್ದೀವಿ ಹೋಟೆಲ್ ನವಯುಗ ಹೋಟೆಲ್ಗೆ. ಹೋದ್ಸತಿ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೇ ಕೂಡ ಶಾಪಿಂಗ್ ಬಂದಾಗ ನಾವು ಈ ಹೋಟೆಲಿಗೆ ಬರೋಣ ಅಂತ ಬಂದ್ವಿ. ಅಷ್ಟರಲ್ಲಿ ಕ್ಲೋಸ್ ಆಗಿತ್ತು, ಬರೋಕ್ಕಾಗಿಲ್ಲ. ಈ ವರ್ಷ ಆ ಒಂದು ಟೈಮ್ ಬಂತು ಊಟಕ್ಕೆ ಅಂತ ಎಲ್ಲರೂ ಬಂದು ಕೂತಿದ್ದೀವಿ ಊಟ ಮಾಡೋಣ ಅಂತ. ಟೈಮ್ ಆಗಿತ್ತು ಸಿಕ್ಸ್ ಓ ಕ್ಲಾಕು. ಸಿಕ್ಸ್ ಓ ಕ್ಲಾಕೇನೋ ಓಪನ್ ಮಾಡ್ತಾರಂತೆ, ನಾವು ಬಂದಿದ್ದಾಗಲೇ ಓಪನ್ ಮಾಡ್ತಾಯಿರೋ ನೋಡ್ತಾ ಇರ್ಬೋದು. ಇಲ್ಲೊಂದು ಒಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ, ಊಟಕ್ಕೆ ಕೊಡೋಕ್ಕೂ ಮುಂಚೆ ಇಲ್ಲಿ ಒಂದು ದೇವ್ರ ಫೋಟೋಗೆ ಮತ್ತು Rajkumar photo, Puneeth sir photo ಎಲ್ಲ ಕೂಡ ಇಟ್ಟಿದ್ದಾರೆ. ಅವ್ರಿಗೆಲ್ಲ ಒಂದು ಸಾಂಬ್ರಾಣಿ ಹೊಗೆ ಹಾಕ್ಬಿಟ್ಟು ಅನಂತರ ಊಟ ಕೊಡ್ತಾರಂತೆ. ನಾನು ಕೂಡ ಇದೇ ಫಸ್ಟ್ ಟೈಮ್ ಕೇಳಿದ್ದು. ಹಾಗೆ ಸಾಂಬ್ರಾಣಿ ಹೊಗೆ ಕೂಡ ಹಾಕ್ತಾಯಿದ್ರು. ಹಾಗೆ ಒಂದು ವಿಡಿಯೋ ಮಾಡಿದೆ. ಅಲ್ಲೇ ನಾವು ಊಟಕ್ಕೆ ಕೂತಿದ್ವಿ. ಆದ್ದರಿಂದ ಆಮೇಲೆ ಅವರೆಲ್ಲ ಅಲ್ಲೆಲ್ಲ ಪೂಜೆ ಮಾಡ್ತಾಯಿದ್ರು. ನೆಕ್ಸ್ಟ್ ಬಂದು ನಾವು ಬೇರೆ ಕಡೆ ಹೋಗಿ ಕೂತ್ಕೊಂಡು ಊಟ ಮಾಡಿದ್ವಿ. ಇದು ಒಂದು ಒಂಥರ ಹೊಸ ಹೊಸದು ಅಂತ ಅನ್ ಕೂಡ ಅನ್ನಿಸ್ತು. ಫಸ್ಟ್ ಟೈಮು ನಾನು ಕೂಡ ಈ ಥರ ನೋಡಿದ್ದು. ನೋಡ್ತಾ ಇರ್ಬೋದು ಇವಾಗ ಎಲ್ಲರೂ ಕೂಡ ಕೂತ್ಕೊಂಡಿದ್ದೀವಿ. ಬಾಳೆ ಎಲೆ ಊಟ, ಬಾಳೆ ಎಲೆ ಹಾಕಿದ್ದಾರೆ.
ಏನ್ ಮಟನ್ ಬಿರಿಯಾನಿ ಚಿಕನ್?
ಖುಷಿಗೌಡ.
ನನ್ನ ಬಾಟಲ್ ಯಾವುದು? ಅಷ್ಟನಾ? ನಾನು ಜಾಸ್ತಿ ಕುಡಿದಿದ್ದೆ.
ತಗೋ, ಅದ್ರಲ್ಲಿ ಐತೆ ನೋಡು, ಅಲ್ಲಿ ಎಲ್ಲಿ ರೈಸಲ್ಲಿ ಮೇಲಿದೆ ನೋಡು.